ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಕೆಲಸ ನಮ್ಮ ಶೆಡ್ಡಿಗೆ ಪೇಂಟ್ ಹೊಡೆಯೋದು. ಹತ್ತತ್ರ ಈ ಕೆಲಸ ಮಾಡಿ ಒಂದು 2 ವರ್ಷ ಆಗಿತ್ತು. ಏನೇನೋ ಬೇರೆ ಬೇರೆ ಕಾರಣಗಳಿಂದ, ಅಂದರೆ ಆ ಕೆಲಸ ಈ ಕೆಲಸ, ಅಡಿಕೆ ಚೀಲ ಎಲ್ಲ ಇಡ್ತಾ ಇದ್ವು, ಅದರಿಂದ ಪೇಂಟ್ ಮಾಡಿಸಿರ್ಲಿಲ್ಲ. ಇವತ್ತು ಫೈನಲಾಗಿ ಪೇಂಟ್ ಮಾಡಿಸೋಣ, ಈ ವರ್ಷ ವಾನ ಬಂತಲ್ಲ ಡಿಸೆಂಬರ್ಗೆ, ಅದಕ್ಕೆ ಅಂತ ಎಲ್ಲ ಅಲ್ಲಿ ಒಳಗಿಟ್ಟಿರ್ತಕ್ಕಂಥ ಸಾಮಾನು ಅಂದರೆ ಐಟಮ್ಗಳನ್ನೆಲ್ಲ ಈಚೆ ಇಡ್ತಾ ಇದ್ದೀವಿ. ಫೈನಲಿ ನಮ್ಮ ಮನೆಗೆ ಅಂದರೆ ಶೆಡ್ಗೆ ಪೇಂಟಿಂಗ್. ಬನ್ನಿ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ತಾ ನೋಡಿ.
ಇವತ್ತು ನಮ್ಮನೆ ಗೋಡನ್ಗೆ ಪೇಂಟಿಂಗ್ ಮಾಡಿಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಇದು ಯಾಕೆ ಎರಡು ವರ್ಷದಿಂದ ಈ ರೀತಿ ಡಿಲೇ ಆಗ್ತಿತ್ತು ಅಂತ ಅಂದರೆ, ಇದರೊಳಗಡೆ ಯಾವಾಗಲೂ ಏನಾದರೂ ಐಟಮ್ಗಳು ಇರೋದು, ಅದನ್ನ ಆಚೆ ಇಡೋದಕ್ಕೆಲ್ಲ ಬೇಜಾರು ಮಾಡಿಕೊಂಡು ಪೇಂಟಿಂಗ್ ಮುಂದೆ ಹೋಗ್ತಲೇ ಇತ್ತು. ಇನ್ನೇನು ಈ ವರ್ಷವೂ ಕೂಡ ಅಡಿಕೆ ಕಿತ್ತಿದ್ದೀವಲ್ಲ, ಅಡಿಕೆ ಎಲ್ಲ ಒಣಗ್ತಾ ಇದೆ, ಅದನ್ನ ಇಟ್ಬಿಟ್ರೆ ಮತ್ತೆ ಈ ವರ್ಷವೂ ಕೂಡ ಇನ್ನು ಪೇಂಟಿಂಗ್ ಕೆಲಸ ಮಾಡೋಕ್ಕಾಗೋದಿಲ್ಲ. ಹಾಗೆ ನಾವು ಅದು ಪ್ರೈಮರಿನೂ ಕೂಡ ಹೊಡೆದಿಲ್ಲ, ಅದರಿಂದ ಮೋಲ್ಡೆಲ್ಲ ಒಣಗ್ತಾ ಇದೆ, ಇನ್ನು ಗೋಡೆನೂ ಕೂಡ ಬೀಟ್ ಬಿಟ್ಬಿಡುತ್ತೆ ಅನ್ನೋ ಕಾರಣಕ್ಕೆ. ಮತ್ತು ಮೇಯ್ನ್ ಕಾರಣ ಸೀಟ್ ಕೊಡ್ದು ಹಾಕಿರ್ತಕ್ಕಂಥ ಕಬ್ಬಣ ಅದು ನೀರು ತೊಗೊಂಡು ಕಿಲುಬು ಬರುತ್ತೆ, ಅದಕ್ಕೂ ಕೂಡ ಪೇಂಟ್ ಮಾಡಿಸಿರಲಿಲ್ಲ. ಇದೆಲ್ಲ ರೀಸನ್ಗೆ ಈ ವರ್ಷ ಮಾಡಿಸ್ಲೇಬೇಕು ಅಂತ ಇವತ್ತು ನಾನು ರೂಮಲ್ಲಿರ್ತಕ್ಕಂಥ ಎಲ್ಲ ಐಟಮ್ಗಳನ್ನು ಕೂಡ ನಾನು ನಮ್ಮ ಮನೆಯವರು ಖಾಲಿ ಮಾಡಿ ಆಚೆ ಇಡ್ತಾ ಇದ್ದೀವಿ. ಪೇಂಟ್ನವ್ರು ಬರ್ತೀವಿ ಇವತ್ತು ಅಂತ ಅಂದಿದ್ದಾರೆ, ಫೈನಲಾಗಿ ಪೇಂಟ್ ಮಾಡಿಸೋಣ ಅಂತ ಕೂಡ. ಇದೊಂದು ಕೆಲಸ ಆದರೆ ಎಷ್ಟೋ ಕೆಲಸ ಆದಂಗೆ ವಾನ, ಇನ್ನೇನು ವಾನ ಅಂತ ಅಂದರೆ ನಿಮ್ಗೆ ಅರ್ಥ ಆಗಲ್ಲ. ನಮ್ಮ ಕಡೆ ನಮ್ಮ ಊರು ಉತ್ಸವ ಅಂದರೆ ದೇವ್ರುಗಳ ಉತ್ಸವ ಇರುತ್ತೆ, ಮತ್ತು ಮನೇಲಿ ಹಿರಿಯರ ಕಳಸ ಪೂಜೆನೂ ಕೂಡ ಇದೇ ಟೈಮಲ್ಲಿ ಅಂದರೆ ಡಿಸೆಂಬರ್ ಟೈಮಲ್ಲೇ ಇರುತ್ತೆ. ವಾನ ಮತ್ತು ಕಳಸ ಪೂಜೆ ಎರಡೂ ಕೂಡ. ಅದು ನಮಗೆ ಜೋರು ಹಬ್ಬ. ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ದಂಗೆ ಆಗುತ್ತೆ, ಇದನ್ನು ಕೂಡ ಕ್ಲೀನ್ ಆದರೆ ಫ್ರೆಶ್ ಇರುತ್ತೆ ಅನ್ನೋ ಕಾರಣಕ್ಕೆ ಇವತ್ತು ಫೈನಲ್ಲಾಗಿ ಗೋಡನ್ನಿ ಪೇಂಟ್ ಮಾಡಿಸ್ತಾ ಇದ್ದೀವಿ. ನೀವು ಗೋಡನ್ ಪೇಂಟಿಂಗ್ ಕಲರ್ ನೋಡಿದ್ರೆ ಕಮೆಂಟ್ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ ಕಲರ್ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯಾಕೆ ಈ ಕಲರ್ ಮಾಡಿಸ್ತಾ ಇದ್ದಾರೆ, ಮನೆ ಕಲರ್ಗೂ ಗೋಡನ್ ಕಲರ್ಗೂ ಒಂದಕ್ಕೊಂದು ಅರ್ಥನೇ ಇಲ್ಲ ಅಂತ ಅಂದ್ಕೊತೀರಾ. ಅದನ್ನು ನೀವು ಕೇಳಿದ್ರೆ ನಾನು ಉತ್ತರ ಹೇಳ್ತೀನಿ. ಈ ವಿಡಿಯೋದಲ್ಲಿ ಕೊನೆಯಲ್ಲಿ ಅದ್ರ ಬಗ್ಗೆನೂ ಕೂಡ ಮಾತಾಡ್ತೀನಿ. ಇದೊಂದು ಪುಣ್ಯ ನಮಗೆ ಬಿಸಿಲಿರೋದು, ಅಡಿಕೆ ಒಣಗ್ತಾ ಇದೆ. ಬಿಸಿಲಿಲ್ಲ ಅಂದರೆ ಈ ಸಲ ದೊಡ್ಡ ಕುಯ್ಲಾಗಿರೋದ್ರಿಂದ ತುಂಬ ಕಷ್ಟ ಆಗೋದು. ಹೆಂಗೋ ನಮ್ಮ ಅದೃಷ್ಟ ಬಿಸಿಲು ಕಾಯ್ತಾ ಇದೆ. ಫೈನಲಾಗಿ ಅವ್ರಿಗೆಲ್ಲ ಕೆಲಸನೂ ಕೂಡ ರೆಡಿ ಮಾಡಿಕೊಟ್ಟು ತಿಂಡಿ ಕೂಡ ಆಯಿತು. ತಿಂಡಿ ರೊಟ್ಟಿ ಮಾಡಿದ್ದೆ, ಆದರೆ ತಿಂಡಿಗೆ ಅವರೇನು ಬಂದಿರಲಿಲ್ಲ, ಅವರು ತಿಂಡಿ ತಿನ್ಕೊಂಡೇ ಬರ್ತೀವಿ ಅಂತಂದಿದ್ರು. ನನಗೆ ನಮ್ಮ ಮನೆಯವ್ರಿಗೆ ಮಾತ್ರ ನಾನು ತಿಂಡಿ ಮಾಡ್ಕೊಂಡಿದ್ದು. ಈಗ ಸಾಂಬಾರು ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಇವತ್ತಿನ ಸಾಂಬಾರು ಬಸ್ಸಾರು. ನಾನು ಸಾಂಬಾರಿಗೆ ಕೂಗೋದಕ್ಕೆ ಇಡೋದ್ರೊಳಗಡೆ ಪೇಂಟ್ನವ್ರು ಬಂದು ಅವ್ರ ಕೆಲಸ ಶುರು ಮಾಡ್ಕೊಂಬಿಟ್ಟಿದ್ರು. ಮೊದಲಿಗೆ ಪ್ರೈಮರಿನ ಹೊಡ್ಕೊತಿದ್ರು, ನಮ್ಮ ಮನೆಯವರು ಅವ್ರಿಗೆ ಏನೇನು ಬೇಕೆಲ್ಲ ಕೊಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಅತ್ತೆ ಬಂದು ಒಂದು ಗೊನೆ ಎಳೆದ ಅಡಿಕೆ ಗೊನೆ ಸಿಕ್ಕಿತ್ತು, ಅದನ್ನು ಹಚ್ಕೊಡೋದಕ್ಕೆ ಅಂತೇಳಿ ಶುರು ಮಾಡಿದ್ರು. ಹಚ್ಚೋದಕ್ಕೆ ಅವರು ಚೂರು ಮತ್ತು ಪೌಡಿ ಎರಡು ಥರಕ್ಕೂ ಹಚ್ಬೋದು, ಚೂರನ್ನೇ ಹಚ್ಚಿ ಚೆನ್ನಾಗಿರುತ್ತೆ ಅಂತ ಅಂದೆ. ಚೂರು ಹಚ್ಚಿ ರೆಡಿ ಮಾಡಿದ್ರು. ಅದಾದಮೇಲೆ ನಾನು ಅದನ್ನು ಬೇಯೋದಕ್ಕಿಟ್ಟೆ. ಅಡಿಕೆನ ಅಂದರೆ ತಾಂಬೂಲಕ್ಕೆ ಅಡಿಕೆನ ಯಾವ್ಯಾವ ರೀತಿ ರೆಡಿ ಮಾಡೋದು, ಅದನ್ನು ನಾವು ಅಡಿಕೆ ಬೇಯಿಸ್ತಕ್ಕಂಥ ಅಂದರೆ ಉಂಡೆ ಮಾರೋದಕ್ಕೆ ಬೇಯಿಸ್ತೀವಲ್ಲ, ಆ ಹಾಲಲ್ಲಿ ಬೇಯಿಸಿದ್ರೆ ತುಂಬ ಸೊಕ್ಕತ್ತತೆ, ಅಂದರೆ ಕಿಕ್ಕ ಹೊಡಿತೈತೆ ಅಂತಲೇ ಹೇಳ್ಬೋದು. ತುಂಬ ಸ್ವೆಟ್ ಆಗೋದು, ಬೆವರೋದು, ತಲೆ ಸುತ್ತೋದು ಆ ರೀತಿಯೆಲ್ಲ ಆಗುತ್ತೆ. ತಾಂಬೂಲಕ್ಕೆ ಅಡಿಕೆನ ನಾವು ಖಂಡಿತವಾಗ್ಲೂ ಆ ವಾಲಲ್ಲಿ ಬೇಯಿಸೋದಿಲ್ಲ. ಅಂದರೆ ಆ ವಾಲಲ್ಲಿ ಬೇಯಿಸಿದ್ರೆ ತುಂಬ ಎಫೆಕ್ಟು ಮತ್ತು ಇದು ಅದೆಲ್ಲ ಅಷ್ಟು ದೊಡ್ಡ ಕಲರೆಲ್ಲ ಹಾಕಿರೋರು ಹಾಕಿರ್ತಾರೆ. ನಾವು ಕಲರ್ಗೆ ಏನೇನೋ ಹಾಕಿರ್ತೀವಲ್ಲ, ಅದರಿಂದ ಅಷ್ಟು ಚೆನ್ನಾಗಾಗಲ್ಲ ಅಡಿಕೆಲೆ. ಅದಕ್ಕೋಸ್ಕರ ನಾವು ಅದಕ್ಕೆ ಏನೇನೆಲ್ಲ ಹಾಕಿ ರೆಡಿ ಮಾಡ್ಕೊತೀವಿ ಅದೊಂದು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಇವತ್ತು. ಈ ರೀತಿಯಾಗಿ ಹಚ್ಚಿರ್ತಕ್ಕಂಥ ಅಡಿಕೆಗೆ ನಾನಿವತ್ತು ಸ್ಟವ್ ಮೇಲೇ ಇಡ್ತಾಯಿದ್ದೀನಿ. ಪ್ರತಿ ಸಲ ಆಚೆ ಸ್ವಲ್ಪ ಜಾಸ್ತಿ ಹಚ್ಕೊಂಡಿವಿ, ಇದು ಅದಾಗದೇ ಸಿಕ್ಕಿರೋದ್ರಿಂದ ಒಂದೇ ಒಂದು ಗೊನೆ ಎಳೆದು ಸಿಕ್ಕಿತ್ತು ಅನ್ನೋ ಕಾರಣಕ್ಕೆ ಹಚ್ಚಿರೋದ್ರಿಂದ ಸ್ಟವ್ ಮೇಲೆ ಬೇಯಿಸೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಏನೇನೆಲ್ಲ ಹಾಕಿರಬೇಕು ಕಲರ್ ಬರೋದಕ್ಕೆ ಅಂತ ಹೇಳಿದ್ರೆ ನಾನಿವಾಗ ಹಾಕ್ತೀನಿ ನೋಡಿ. ಒಂದು 3 ವೀಳ್ಯದೆಲೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಹಚ್ಚಿರ್ತಕ್ಕಂಥದ್ದೇ ಒಂದು ಸ್ವಲ್ಪ, ಅಂದರೆ ಒಂದು ಅಡಿಕೆಯಲ್ಲಿ ಬರ್ತಕ್ಕಂಥ ಪೀಸ್ ಎಷ್ಟು ಬರುತ್ತೋ ಅಷ್ಟು ಪೀಸು ಹಸಿ ಅಡಿಕೆನ ಹಾಕ್ತಾಯಿದ್ದೀನಿ. ಅದಕ್ಕೆ ಸುಣ್ಣನೂ ಕೂಡ ಸೇರಿಸ್ಬೇಕು. ನಾವು ಅಡಿಕೆಲೆ ಹಾಕ್ಕೊಂಡ್ರೆ ಕಲರ್ ಬರುತ್ತಲ್ಲ ಹಾಗೆ ಅದೇ ರೀತಿ ಅಡಿಕೆಲೆಗೆ ಏನೇನು ಹಾಕ್ಕೊತೀವೋ ಆ ಮೂರನ್ನು ಹಾಕಿ ಇವಾಗ ನೀರು ಹಾಕಿ ಗ್ರೈಂಡ್ ಮಾಡ್ಕೊಬೇಕು. ಅದನ್ನು ನುಣ್ಣಗೆ ಗ್ರೈಂಡ್ ಮಾಡಿ ನಾವೀಗ ನೀರು ಹಾಕಿ ಅಡಿಕೆ ಹಾಕಿರ್ತೀವಲ್ಲ ಪಾತ್ರೆ, ಅದಕ್ಕೆ ಅದನ್ನು ಸೇರಿಸಿದ್ರೆ ಅಡಿಕೆಲೆ ತುಂಬ ಚೆನ್ನಾಗಾಗುತ್ತೆ. ಅದನ್ನು ಚೆನ್ನಾಗಿ ಕುದಿಸ್ಬೇಕು, ಆವಾಗ ಕಲರ್ ಕೂಡ ಬರುತ್ತೆ. ನಿಮಗೆ ಫೈನಲ್ ರಿಸಲ್ಟ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಬಂತು ಅಂತ. ನೋಡಿ, ಇವಾಗ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಆ ರುಬ್ಬಿರ್ತಕ್ಕಂಥ ಮಿಶ್ರಣವನ್ನು ಕೂಡ ಹಾಕಬೇಕು. ನೀವೆಲ್ಲ ದೊಡ್ಡ ಅಡಿಕೆ ಅಲ್ಲಿಗೆ ಈಗ ಅಡಿಕೆ ಕುಯ್ಲು ಚೇಣಿ ಮಾಡಿರೋರು ಕೊಡ್ತಾರೆ, ಅದು ಚೆನ್ನಾಗಿರೋದಿಲ್ಲ. ಯಾಕೆ ಹಂಗಾಗುತ್ತೆ ಅಂದರೆ ಅವರು ಚೇಣಿ ಮಾಡಿರೋರು ತುಂಬ ಜಾಸ್ತಿ ಜನಕ್ಕೆಲ್ಲ ಅಡಿಕೆ ಕೊಡಬೇಕಾಗಿರುತ್ತೆ. ಅದರಿಂದ ಅವರು ಸಪ್ರೇಟ್ ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ದೊಡ್ಡ ಕೊಳಗು ಇಟ್ಟು ಸ್ವಲ್ಪ ಅಡಿಕೆ ಹಾಲನ್ನೇ ಹಾಕ್ತಾರೋ ಇಲ್ಲ ಪೂರ್ತಿ ಅಡಿಕೆ ಹಾಲೊಳಕ್ಕೆ ಅಂದರೆ ಮಾರೋದಕ್ಕೆ ಉಪಯೋಗಿಸ್ತೀವಲ್ಲ ಹಾಲು, ಅದರೊಳಕ್ಕೆ ಹಾಕಿ ಬೇಯಿಸ್ತಾರೋ ನನಗೆ ಸರಿ ಗೊತ್ತಿಲ್ಲ. ಅವ್ರು ಅಡಿಕೆ ಹಾಕ್ಕೊಂಡ್ರು ಮಾತ್ರ ನಮಗೆ ತಲೆ ಸುತ್ತದಂತೂ ಗ್ಯಾರಂಟಿ. ಈ ರೀತಿ ರೆಡಿ ಮಾಡಿಕೊಂಡು ಅಡಿಕೆಲೆನ ಹಾಕ್ಕೊಂಡ್ರೆ ನಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಮ್ಮನೆ ಅಡಿಕೆನ ತುಂಬ ಜನ ಇಷ್ಟಪಡ್ತಾರೆ. ನೋಡಿ, ಈ ರೀತಿಯಾಗಿ ಇವಾಗ ನೀರು ಹಾಕಿ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಒಂದು 10 ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಮತ್ತು ಇದನ್ನು ಕುದಿಬೇಕಾದ್ರೆ ಇನ್ನೊಂದು ಅಂಶವನ್ನು ಅಂದರೆ ಇನ್ನೊಂದು ಐಟಮನ್ನು ಸೇರಿಸ್ಬೇಕು. ಅದೇನಂತ ಅಂದರೆ ನೋಡಿ, ನಾನು ಇವಾಗ ಹಾಕ್ತೀನಿ. ಇವಾಗ ಫೈನಲಾಗಿ ಎಲ್ಲದನ್ನು ಹಾಕಿ ಈಗ ನಾನು ಅದನ್ನು ಸ್ಟವ್ ಹಚ್ಚಿದ್ದೀನಿ. ಅದು ಕುದಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಅಷ್ಟರಲ್ಲಿ ನಾನು ಒಂದು ಉಂಡೆ ಅಥವಾ ನಾವು ಎಷ್ಟು ಅಡಿಕೆನ ಹಾಕಿರ್ತೀವೋ ಆ ಕ್ವಾಂಟಿಟಿಗೆ ತಕ್ಕಂತೆ ಬೆಲ್ಲವನ್ನು ಸೇರಿಸ್ಬೇಕು. ಅದು ಸ್ವಲ್ಪ ಸಿಹಿ ಕೊಡುತ್ತಲ್ಲ, ಒಗ್ಗರು ಕಡಿಮೆ ಆಗುತ್ತೆ ಅದರಿಂದ. ಈಗ ಇದು ಕುದಿಯೋದಕ್ಕೆ ಶುರುವಾಗ್ತಾ ಇದೆ ನೋಡಿ. ಇಷ್ಟು ಕುದಿಬೇಕು ಅಂದರೆ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುದಿಬೇಕು. ಅದರಲ್ಲಿರ್ತಕ್ಕಂಥ ಒಗರು ಅಂಶ ಎಲ್ಲ ಬೆಂದು ಆಚೆ ಹೋಗ್ಬೇಕು. ಅದನ್ನು ತಿಂದು ನೋಡಿ ಅದು ಸ್ವಲ್ಪ ಒಗ್ರಿಲ್ಲ ಅನ್ನಿಸ್ದಾಗ ನಾವು ಅದನ್ನು ಬಿಸಿಲಿಗೆ ಹಾಕಬೇಕು. ಈ ರೀತಿಯಾಗಿ ತಾಂಬೂಲಕ್ಕೆ ಅಥವಾ ಅಡಿಕೆಲೆಗೆ ನಾವು ಅಡಿಕೆನ ರೆಡಿ ಮಾಡಿಕೊಂಡ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಊಟ ಆದಮೇಲೆ ಪ್ರತಿದಿನವೂ ಕೂಡ ಒಂದು ಸಲ ಊಟ ಆದಮೇಲೆ ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ತಪ್ಪೇನಿಲ್ಲ. ಇದ್ರ ಜೊತೆ ಹೊಗೆ ಸೊಪ್ಪು ಅಥವಾ ಯಾವುದೇ ರೀತಿ ತಂಬಾಕನ್ನು ಹಾಕ್ಕೊಂಡು ಅಡಿಕೆಲೆನೇ ಹಾಕ್ಕೊಂಡ್ರೆ ಅದು ಸೈಡ್ ಎಫೆಕ್ಟು, ಹಾಗೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬರೀ ಅಡಿಕೆ ಎಲೆ ಸುಣ್ಣ ಅಥವಾ ಒಂದು ಏಲಕ್ಕಿ ಅಥವಾ ಒಂಚೂರು ಬಜೆ ಇದನ್ನು ಹಾಕ್ಕೊಂಡು ಅಡಿಕೆಲೆನ ಹಾಕ್ಕೊಂಡ್ರೆ ಊಟ ಮಾಡಿರ್ತಕ್ಕಂಥ ಊಟ ಚೆನ್ನಾಗಿ ಜೀರ್ಣ ಆಗುತ್ತೆ. ಈ ರೀತಿಯಾಗಿ ಬೆಂದಿರ್ತಕ್ಕಂಥ ಅಡಿಕೆನ ನಾನಿವಾಗ ಆಚೆ ಒಂದು ಜಾಲದ್ರಕ್ಕೆ ತಂದು ಹಾಕ್ತಾಯಿದ್ದೀನಿ. ಅದು ನೀರೆಲ್ಲ ಸೋರಿ ಆರಿದ ಮೇಲೆ ಬಿಸಿಲಿಗೆ ಹಾಕಿದ್ರೆ 2 ದಿನ ಚೆನ್ನಾಗಿರ್ತಕ್ಕಂಥ ಬಿಸಿಲಲ್ಲಿ ಒಣಗಿದ್ರೆ ಅಡಿಕೆ ರೆಡಿಯಾಗುತ್ತೆ. ಇವತ್ತಿನ ವ್ಲಾಗಲ್ಲಿ ನಾನೊಂದು ಐಟಮ್ ರೆಡಿ ಮಾಡ್ಕೊಳೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಇದು ಸ್ವಲ್ಪ ನೀರೆಲ್ಲ ಹಾಲೆಲ್ಲ ಹೋಗಲಿ, ಆಮೇಲೆ ಹರಡಿದ್ರಾಯ್ತು ಅಂತ ಅಡುಗೆ ಮನೆಗೆ ಬಂದು ಸಾಂಬಾರೆಲ್ಲ ರೆಡಿ ಆಯಿತು. ನಾನು ಆ ವಿಡಿಯೋನ ಮಾಡೋದಕ್ಕೆ ಕಷ್ಟ ಆಯಿತು, ಟೈಮ್ ಸಾಕಾಗಲಿಲ್ಲ. ಅದರಿಂದ ಅವ್ರಿಗೆ ಊಟಕ್ಕೆ ಬಸ್ಸಾರು ಜೊತೆ ಮುದ್ದೆನೂ ಕೂಡ ಮಾಡಿದ್ದೆ, ಸ್ವಲ್ಪ ಬೋಂಡನೂ ಕೂಡ ರೆಡಿ ಮಾಡಿದೆ. ಊಟಕ್ಕೆ ಬಡಿಸೋಣ ಅಷ್ಟರಲ್ಲಿ ಟೈಮ್ ಆಗೋತು. ನನಗೆ ಅಡುಗೆ ಕೆಲಸದಲ್ಲೇ ತುಂಬ ಬ್ಯುಸಿಯಾಗಿ ಕೆಲಸ ಸಾಕಾಗ್ತಿತ್ತು. ಈ ವಿಡಿಯೋ ಮಾಡೋದಕ್ಕೆ ಒಂದೊಂದು ದಿನ ಬೋರ್ ಆಗುತ್ತೆ, ಅದರಿಂದ ಎಲ್ಲದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಲೈಟ್ ಲೈಟಾಗಿ ಕ್ಯಾಪ್ಚರ್ ಮಾಡಿಕೊಂಡು ಇವತ್ತು ಅವ್ರಿಗೆ ಊಟನೂ ಕೂಡ ಬಡಿಸ್ಬಿಟ್ಟು ವ್ಲಾಗ್ ಮುಗ್ಸೋಣ. ಮತ್ತು ಅಲ್ಲಿ ಅವ್ರಿಗೆ ಸ್ವಲ್ಪ ಐಟಮ್ಗಳನ್ನೆಲ್ಲ ಎತ್ತಿ ಆಚೆ ಇಟ್ಟಿದ್ದೀವಲ್ಲ, ಅವ್ರು ರಾತ್ರಿ ಆಚೆಲಿದ್ದರೆ ಅಷ್ಟು ಒಳ್ಳೆಯದಲ್ಲ, ಅವನ್ನೆಲ್ಲ ಒಳಗಿಟ್ಕೊಬೇಕು. ಅವ್ರದ್ದಿನ್ನೂ ಕೆಲಸ ಕೂಡ ಪೇಂಟ್ ಆಗಿರಲಿಲ್ಲ, ಅದಕ್ಕೋಸ್ಕರ ನಾನು ಲೈಟ್ ಲೈಟಾಗಿ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಅವ್ರಿಗೆ ಬೋಂಡ ಹಾಕಿ ಊಟ ಬಡಿಸ್ದೆ. ಅದಾದಮೇಲೆ ನಾನು ಬೇಯಿಸಿರ್ತಕ್ಕಂಥ ಅಡಿಕೆನ ಚೆನ್ನಾಗಿರ್ತಕ್ಕಂಥ ಬಿಸಿಲಲ್ಲಿ ಈ ರೀತಿ ತೆಳುವಾಗಿ ಹರಡಿದೆ. ಈಗ ಇನ್ನು 2 ದಿನ ಇದು ಒಣಗಿದ್ರೆ ಅಡಿಕೆ ಅಂತೂ ರೆಡಿಯಾಗುತ್ತೆ. ನಾನು ಒಣಗಿದ್ದ ಅಡಿಕೆನೂ ಕೂಡ ಯಾವ ರೀತಿ ಆಯಿತು ಅಂತ ನಿಮ್ಮ ಜೊತೆ ಇದೇ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನೋಡಿ. ಯಾಕಂತಂದರೆ ಒಂದು 2 ದಿನ ಆದಮೇಲೂ ಕ್ಲಿಪ್ ಇದು. ಖಂಡಿತ ಈ ರೀತಿ ಅಡಿಕೆನ ರೆಡಿ ಮಾಡಿಕೊಂಡು ವರ್ಷ ಪೂರ್ತಿ ನೀವು ಇಟ್ಕೊಂಡು ಅಡಿಕೆಲೆ ಅಥವಾ ತಾಂಬೂಲನ ಹಾಕಿದ್ರೆ ಊಟ ಆದಮೇಲೆ ತುಂಬ ತುಂಬ ಆರೋಗ್ಯ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ಈ ರೀತಿ ರೆಡಿ ಮಾಡಿ ಯಾವ ಒಗರು ಆಗಲ್ಲ, ಸುಕ್ಕತ್ತದಿಲ್ಲ, ಅಡಿಕೆಲೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಫೈನಲಾಗಿ ಈ ರೀತಿ ರೆಡಿ ಆಯಿತು ಅಡಿಕೆ. ಬನ್ನಿ, ಇವತ್ತು ಪೇಂಟಿಂಗ್ ಕೆಲಸನೂ ಕೂಡ ಮುಗಿಯುತ್ತೋ ಮುಗಿಯೋಲ್ವೋ ಅಂತ ನಾನು ಅಂದ್ಕೊಂಡಿದ್ದೆ. ಮನೆ ಹಿಂದೆಗಡೆ ಅವ್ರು ಪೇಂಟ್ ಮಾಡ್ತಿದ್ರು. ಮನೆ ನಂಬರ್ ಅಂದರೆ ಮನೆಗೆ ಹೊಡೆದಿರ್ತಕ್ಕಂಥ ನಂಬರ್ ಇದ್ದಿದ್ದರಿಂದ ಗೋಡನ್ಗೂ ಕೂಡ ಅದೇ ನಂಬರ್ ತಂದಿದ್ದರು. ಫೈನಲಾಗಿ ಸೇಮ್ ಟು ಸೇಮ್ ಕಲರ್ ಸಿಕ್ತು. ಕಲರ್ ನಂಬರ್ ಇಲ್ಲ ಅಂದರೆ ಪೇಂಟ್ ಹುಡ್ಕೋದು ಕಷ್ಟ. ನೋಡಿ, ಇದನ್ನು ನಾನು ಹೇಳ್ತೀನಿ ಅಂದಿದ್ನಲ್ಲ, ಮನೆ ಗೋಡೆ ಅಂದರೆ ಪೇಂಟು ಗೋಡನ್ ಗೋಡೆಗೆ ಯಾಕೆ ಈ ರೀತಿ ಹೊಡೆಸಿದ್ದೀನಿ ಅಂತಂದರೆ, ಯಾರಾದರೂ ಚಿತ್ರ ಬಿಡೋರು ಸಿಕ್ಕಿದ್ರೆ ಹಳ್ಳಿ ಥೀಮಲ್ಲಿ ನಾನು ಈ ಗೋಡೆಗೆ ಏನಾದರೂ ಚಿತ್ರ ಬಿಡಿಸೋಣ ಅನ್ನೋ ಥಾಟಲ್ಲಿ ಈ ಕಲರ್ನ, ಟೆರಕೋಟ ಕಲರ್ನ ನಾನು ಈ ಗೋಡೆಗೆ ಪೇಂಟ್ ಮಾಡಿಸಿದ್ದೀನಿ. ಯಾರಾದರೂ ಈ ರೀತಿ ಪೇಂಟಲ್ಲಿ ಅಂದರೆ ಚಿತ್ರ ಬಿಡೋರು, ಹಳ್ಳಿ ಥೀಮಲ್ಲಿ ಎತ್ತಿನ ಗಾಡಿ, ರೈತರು ಆ ಥರ ಗೊತ್ತಿದ್ದರೆ ಈ ವಿಡಿಯೋಕ್ಕೆ ಕಮೆಂಟ್ ಮಾಡಿ, ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ, ನಂಬರ್ ಹಾಕಿ ನಿಮ್ಮದು ಅಂತ ಹೇಳ್ತಾ ಸದ್ಯಕ್ಕೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪೇಂಟ್ ಕಲರ್ ಯಾವ ರೀತಿ ಕಾಣಿಸ್ತಿದೆ ಹೇಳಿ. ನಗ್ತಾ ಇರಿ, ನಗಿಸ್ತಾ ಇರಿ. ಜೀವನ ತುಂಬ ಚಿಕ್ಕದು, ಬಂದಿದ್ದ ಹಾಗೆ ಹೋಗ್ತಾ ಇರಬೇಕು, ಹೀಗೇ ಇರಬೇಕು ಹಾಗೇ ಇರಬೇಕು ಅಂತ ತುಂಬ ತಲೆ ಕೆಡಿಸ್ಕೊಂಡು ಜೀವನ ಮಾಡೋಕ್ಕೆ ಹೋಗಬೇಡಿ. ನಗ್ತಾ ಇರಿ, ನಗಿಸ್ತಾ ಇರಿ, ಅಷ್ಟನ್ನೇ ಹೇಳ್ತೀನಿ. ಸಿಗುವ ಮತ್ತೊಮ್ಮೆ.